ಬೈಯಬೇಡ ಕೃಷ್ಣನಮ್ಮ ಬರಿದೆ ರಂಗನ, ಬೈಯಬೇಡ ಗೋಪಿದೇವಿ ನಿನ್ನ ಕಂದನ, ನಿನ್ನ ಕಂದನ. ಬೈಯಬೇಡ ಕೃಷ್ಣನಮ್ಮ ಬರಿದೆ ರಂಗನ, ಬೈಯಬೇಡ ಗೋಪಿದೇವಿ ನಿನ್ನ ಕಂದನ, ನಿನ್ನ ಕಂದನ. ಅಯ್ಯೋ ಪಾಪ ಎಲ್ಲೋ ಹುಟ್ಟಿ ಎಲ್ಲೋ ಇರುವನು, ಅಯ್ಯನಂತೆ ಇವನು ಮದನ ಜಲಜ ಭವರಿಗೆ. ಅಯ್ಯೋ ಪಾಪ ಎಲ್ಲೋ ಹುಟ್ಟಿ ಎಲ್ಲೋ ಇರುವನು, ಅಯ್ಯನಂತೆ ಇವನು ಮದನ ಜಲಜ ಭವರಿಗೆ. ಅಯ್ಯೋ ಗಿರಿಯ ಬೆರಳಲೆತ್ತಿ ಪುರವ ಕಾಯ್ದನು, ಮೈ ನೋಡು ಅದಕ್ಕೆ ನೀಲವರ್ಣವಾಯಿತೆ. ಅಯ್ಯೋ ಗಿರಿಯ ಬೆರಳಲೆತ್ತಿ ಪುರವ ಕಾಯ್ದನು, ಮೈ ನೋಡು ಅದಕ್ಕೆ ನೀಲವರ್ಣವಾಯಿತೆ. ಬೈಯಬೇಡ ಕೃಷ್ಣನಮ್ಮ ಬರಿದೆ ರಂಗನ, ಬೈಯಬೇಡ ಗೋಪಿದೇವಿ ನಿನ್ನ ಕಂದನ, ನಿನ್ನ ಕಂದನ. ಆವಳವಳು ಬಂದಳೆಂತು ವಿಷವನಿತ್ತಳು, ನೋವಾದುದೆ ಅರಿವೆವೇನು ಕುಡಿದು ಗೆದ್ದನು. ಆವಳವಳು ಬಂದಳೆಂತು ವಿಷವನಿತ್ತಳು, ನೋವಾದುದೆ ಅರಿವೆವೇನು ಕುಡಿದೆ ಗೆದ್ದನು. ಭಾವಿಸಲು ಇವನ ಆಟ ಅರಿಯಬಲ್ಲೆವೇ, ಭಾವಿಸಲು ಇವನ ಆಟ ಅರಿಯಬಲ್ಲೆವೇ. ಆವುಗಳ ಹಿಂದೆ ಅಲೆದರೇನು ದೋಷವೇ, ಬೈಯಬೇಡ ಕೃಷ್ಣನಮ್ಮ ಬರಿದೆ ರಂಗನ, ಬೈಯಬೇಡ ಗೋಪಿದೇವಿ ನಿನ್ನ ಕಂದನ, ನಿನ್ನ ಕಂದನ. ಮಣ್ಣು ತಿಂದ ನೆನಲು ಭೇದ ತಿಳಿಯಬಲ್ಲನೆ, ಬೆಣ್ಣೆ ಕದಿವ ನೆನಲು ಇನ್ನೂ ಮುಗ್ಧನಲ್ಲವೇ. ಮಣ್ಣು ತಿಂದ ನೆನಲು ಭೇದ ತಿಳಿಯಬಲ್ಲನೆ, ಬೆಣ್ಣೆ ಕದಿವ ನೆನಲು ಇನ್ನೂ ಮುಗ್ಧನಲ್ಲವೇ.
ಚಿಣ್ಣನಿವನ ತೊದಲು ಮಾತು ಮೋಹಗೊಳಿಸದೆ, ಚಿಣ್ಣನಿವನ ತೊದಲು ಮಾತು ಮೋಹಗೊಳಿಸದೆ, ಕಣ್ಣು ತಾಕದೇನು ಮೊದಲು ನೀವಾಳಿಸೆ. ಬೈಯಬೇಡ ಕೃಷ್ಣ ನಮ್ಮ ಬರಿದೆ ರಂಗನ, ಬೈಯಬೇಡ ಗೋಪಿದೇವಿ ನಿನ್ನ ಕಂದನ, ನಿನ್ನ ಕಂದನ. ಜರೆದು ಅವನ ಮುನಿದು ಒರಳ ಕಟ್ಟಿ ನಿಲ್ಲಿಸಿ, ಮರೆತು ಬಿಟ್ಟೆ ಎಲ್ಲೋ ಒಳಗೆ ನಿನ್ನ ಕೆಲಸದಿ. ಜರೆದು ಅವನ ಮುನಿದು ಒರಳ ಕಟ್ಟಿ ನಿಲ್ಲಿಸಿ, ಮರೆತು ಬಿಟ್ಟೆ ಎಲ್ಲೋ ಒಳಗೆ ನಿನ್ನ ಕೆಲಸದಿ. ಕರೆದು ಅತ್ತು ಕ್ಷಮಿಸೆನ್ನಲು ಹೊರಗೆ ಬಾರದೆ, ಕರೆದು ಅತ್ತು ಕ್ಷಮಿಸೆನ್ನಲು ಹೊರಗೆ ಬಾರದೆ, ಸರಿಯೇ ಮರವು ಉರುಳಿ ಬೇಳೆ ಕೋಪಗೊಳ್ಳುವುದೇ. ಬೈಯಬೇಡ ಕೃಷ್ಣ ನಮ್ಮ ಬರಿದೆ ರಂಗನ, ಬೈಯಬೇಡ ಗೋಪಿದೇವಿ ನಿನ್ನ ಕಂದನ, ನಿನ್ನ ಕಂದನ. ಸಾಕು ನೋಡು ಎಷ್ಟು ಅತ್ತು ಸೋತು ಮಲಗಿಹ, ಆಕಳಂಥ ಕೂಸು ಇವನು ನಿನ್ನ ಭಾಗ್ಯವು. ಸಾಕು ನೋಡು ಎಷ್ಟು ಅತ್ತು ಸೋತು ಮಲಗಿಹ, ಆಕಳಂಥ ಕೂಸು ಇವನು ನಿನ್ನ ಭಾಗ್ಯವು. ನೂಕಿ ಕೆಲಸವನ್ನು ಬಂದು ಬಾಚಿ ಅಪ್ಪಿಕೋ, ಜೋಕೆ ಚೆನ್ನ ಕೇಶವನ್ನ ಅಳಿಸಬೇಡವೇ. ಬೈಯಬೇಡ ಕೃಷ್ಣ ನಮ್ಮ ಬರಿದೆ ರಂಗನ, ಬೈಯಬೇಡ ಗೋಪಿದೇವಿ ನಿನ್ನ ಕಂದನ, ಬೈಯಬೇಡ ಗೋಪಿದೇವಿ ನಿನ್ನ ಕಂದನ, ಬೈಯಬೇಡ ಗೋಪಿದೇವಿ ನಿನ್ನ ಕಂದನ. ನಮ್ಮ ಕೃಷ್ಣನ ನಿನ್ನ ಕಂದನ, ನಮ್ಮ ಕೃಷ್ಣನ.